ಬೇಕೇ ಬೇಕು, ಬೇಕೇ ಬೇಕು. ಧರ್ಮಸ್ಥಳದ ಅಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಗೆ, ಕೊಲೆಗಡುಕ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಗೆ, ಅತ್ಯಾಚಾರಿ ಕೊಲೆಗಡುಕ ವೀರೇಂದ್ರ ಹೆಗ್ಗಡೆಗೆ, ಧರ್ಮಸ್ಥಳ ಅಧರ್ಮ ಅಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಗೆ, ಧರ್ಮಸ್ಥಳದ ಅಧರ್ಮ ಅಧಿಕಾರಿ ವೀರೇಂದ್ರ ಹೆಗ್ಗಡೆಗೆ, ವೀರೇಂದ್ರ ಹೆಗ್ಗಡೆಯ ಪಟಾಲಂಗಳಿಗೆ, ಕೊಲೆಗಡುಕ ಆಡಳಿತ ಮಂಡಳಿಗೆ, ಧರ್ಮಸ್ಥಳದ ಆಡಳಿತ ಮಂಡಳಿಗೆ, ಕೊಲೆಗಡುಕ ಸಂಸ್ಕೃತಿ ಉಳ್ಳ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಕುಟುಂಬಕ್ಕೆ, ಧರ್ಮಸ್ಥಳದ ಆಡಳಿತ ಮಂಡಳಿಗೆ, ಧರ್ಮಸ್ಥಳದ ಆಡಳಿತ ಮಂಡಳಿಗೆ, ಸಮಾಜಘಾತಕ ಶಕ್ತಿಗಳನ್ನು ಹಿಮ್ಮೆಟ್ಟಿಸಲಾಗದ ಸರ್ಕಾರಕ್ಕೆ, ಕಾಮುಕರ ವಿರುದ್ಧ ಕ್ರಮ ಕೈಗೊಳ್ಳದ ರಾಜ್ಯ ಸರ್ಕಾರಕ್ಕೆ, ಕೊಲೆಗಡುಕರ ವಿರುದ್ಧ ಕ್ರಮ ಕೈಗೊಳ್ಳದ ರಾಜ್ಯ ಸರ್ಕಾರಕ್ಕೆ, ಹೊಣೆಗೇಡಿ ರಾಜ್ಯ ಸರ್ಕಾರಕ್ಕೆ, ತಿಳಿಗೇಡಿ ರಾಜ್ಯ ಸರ್ಕಾರಕ್ಕೆ, ತಿಳಿಗೇಡಿ ಗೃಹ ಮಂತ್ರಿಗೆ, ಅಸಮರ್ಥ ಗೃಹ ಮಂತ್ರಿಗೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಧರ್ಮಸ್ಥಳದಲ್ಲಿ ನಡೆದಿರುವ ಎಲ್ಲ ಅಸಹಜ ಸಾವಿನ ಪ್ರಕರಣಗಳನ್ನು, ಧರ್ಮಸ್ಥಳದಲ್ಲಿ ನಡೆದಿರುವ ಎಲ್ಲ ಅತ್ಯಾಚಾರ ಪ್ರಕರಣಗಳು, ಧರ್ಮಸ್ಥಳದಲ್ಲಿ ನಡೆದಿರುವ ಎಲ್ಲ ಕೊಲೆ ಪ್ರಕರಣಗಳು, ಧರ್ಮಸ್ಥಳದಲ್ಲಿ ಮಹಿಳೆಯರ ಮೇಲೆ ನಡೆದಿರುವ ದೌರ್ಜನ್ಯ ಪ್ರಕರಣಗಳು, ಕಿಡಿಗೇಡಿಗಳನ್ನು, ಮಹಿಳೆಯರನ್ನು ಕೊಂದ ಕಿಡಿಗೇಡಿಗಳನ್ನು, ಮಹಿಳೆಯರನ್ನು ಕೊಂದ ಕಿಡಿಗೇಡಿಗಳನ್ನು ಬೇಕೇ ಬೇಕು, ಬೇಕೇ ಬೇಕು. ಏನು ಧರ್ಮಸ್ಥಳದಲ್ಲಿ ಕರ್ನಾಟಕ ರಾಜ್ಯಕ್ಕೆ ಸೇರಿದಂಥ ಧರ್ಮಸ್ಥಳ ಮತ್ತು ಅದರ ಸುತ್ತಮುತ್ತ ಇದುವರೆಗೆ ಏನು ನೂರಾರು ಮಹಿಳೆಯರು ಮತ್ತು ಯುವತಿಯರು, ಹೆಣ್ಮಕ್ಳೆಲ್ಲ ಏನು ಅತ್ಯಾಚಾರಕ್ಕೊಳಗಾಗಿ ಕೊಲೆಯಾಗಿದ್ದಾರೋ, ಈ ವಿಚಾರವಾಗಿ ಈ ಹಿಂದನೆ ಈ ರಾಜ್ಯದ ಅನೇಕ ಪ್ರಗತಿಪರ ಹೋರಾಟಗಾರರು ನಿರಂತರವಾದ ಹೋರಾಟಗಳನ್ನು ಮಾಡ್ಕೊ ಬಂದಿದ್ದಾರೆ. ಆದರೆ ಇಲ್ಲಿನ ಆಡಳಿತ ನಡೆಸ್ಕೊಂಡು ಬಂದಂಥ ಸರ್ಕಾರಗಳು ಆ ಪ್ರಭಾವಿ ಆರೋಪಿಗಳು ಪ್ರಭಾವಿಗಳಾಗಿರೋದ್ರಿಂದ ಅವರನ್ನ ರಕ್ಷಣೆ ಮಾಡೋ ಸಲುವಾಗಿ ಏನು ಒಬ್ಬ ಅಪ್ರಾಪ್ತ ಶಾಲಾ ವಿದ್ಯಾರ್ಥಿನಿ ಸೌಜನ್ಯ ಅಂತ ಒಬ್ಬ ಹೆಣ್ಮಗಳನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿದಂಥ ಪ್ರಕರಣದಲ್ಲಿ ಒಬ್ಬ ನಿರಪರಾಧಿ ಸಂತೋಷ್ ರಾವ್ ಅವರನ್ನ ಹಿಂಸೆ ಕೊಟ್ಟು, ಬಲವಂತವಾಗಿ ಒಪ್ಪಿಸಿ ಹಿಂಸೆ ಕೊಟ್ಟು ಜೈಲಲ್ಲಿ ಹಾಕಿರುವಂಥದ್ದು. ಕೊನೆಗೆ ನ್ಯಾಯಾಲಯ ಆ ವಾಸ್ತವತೆನ ಮನಗಂಡು ಆತ ತಪ್ಪಿತಸ್ಥಲ್ಲ ಅಂತೇಳಿ ಗೊತ್ತಾಗಿ ನಿರ್ದೋಷಿ ಅಂತೇಳಿ ಕೂಡ ತೀರ್ಪು ನೀಡುವಂಥದ್ದನ್ನ ನಮಗೆಲ್ಲ ಗೊತ್ತಿರುವಂಥ ವಿಚಾರ. ಹಾಗಾದ್ರೆ ನಾವು ಕೇಳಬೇಕಾಗಿದೆ ಈ ಸರ್ಕಾರ ಮತ್ತು ಈ ಪೊಲೀಸ್ ಆಡಳಿತವನ್ನ, ಆ ಸೌಜನ್ಯಳಂತ ಅಪ್ರಾಪ್ತ ಬಾಲಕಿಯನ್ನ ಅತ್ಯಾಚಾರ ಮಾಡ್ಕೊಂಡವ್ರು ಯಾರು?
ಯಾಕೆ ಕೊಂದ್ರು? ಮತ್ತೆ ಅಲ್ಲಿನ ಅಗತ್ಯ ಸಾಕ್ಷಿಗಳನ್ನ ಯಾರು ನಾಶ ಮಾಡಿದ್ರು, ಯಾಕೆ ನಾಶ ಮಾಡಿದ್ರು? ತನಿಖಾಧಿಕಾರಿಗಳು ವೈದ್ಯ ಮತ್ತು ವೈದ್ಯರು ಯಾಕೆ ಅವರ ಕರ್ತವ್ಯ ಲೋಪ ಎಸಗಿದ್ದಾರೆ? ಸಾಕ್ಷ್ಯಗಳನ್ನ ನಾಶ ಮಾಡೋ ವಿಚಾರದಲ್ಲಿ ಅವ್ರು ಯಾಕೆ ಪ್ರಮುಖ ಪಾತ್ರವನ್ನು ವಹಿಸಿದ್ರು? ಹಾಗಾದ್ರೆ ಈಗ ಏನು ನೂರಾರು ಹೆಣ್ಮಕ್ಳ ಸಾವಿಗೆ ಸಹಜ ಅಸಹಜ ಸಾವಿನ ಪ್ರಕರಣ ಅಂತ ಏನು ಹೇಳ್ತಾ ಇದೆಯೋ ಅದಕ್ಕೆ ಅದರಿಂದ ಯಾರ್ಯಾರಿದ್ದಾರೆ ಅದನ್ನೆಲ್ಲ ಕಂಡುಹಿಡಿಬೇಕಾಗಿರೋ ಯಾರು? ಮತ್ತೆ ಈ ಸಾರ್ವಜನಿಕರಿಗೆ ಇದಕ್ಕೆ ಆ ಸಂತ್ರಸ್ತ ಕುಟುಂಬಗಳಿಗೆ ನ್ಯಾಯ ಕೊಡಿಸ್ಬೇಕಾಗಿರೋರು ಯಾರು? ಇದೆಲ್ಲಕ್ಕೂ ಸರ್ಕಾರಗಳೇ ಹೊಣೆ, ಸರ್ಕಾರಗಳೇ ನಿರ್ವಹಣೆ. ಹಂಗಾಗಿ ಈ ಸರ್ಕಾರ ಈಗಲಾದ್ರೂ ಈಗ ಅಲ್ಲೇನು ಒಬ್ಬ ಅಲ್ಲಿನ ಸ್ವಚ್ಛತಾ ಕಾರ್ಮಿಕ ತನ್ನ ಪಾಪ ಪ್ರಜ್ಞೆ ಅಂದ್ರೆ ಆ ಸ್ವಚ್ಛತಾ ಕಾರ್ಮಿಕನ ಪಾಪ ಪಾಪ ಪ್ರಜ್ಞೆಗಿಂತ ಈ ವೀರೇಂದ್ರ ಹೆಗ್ಗಡೆ ಮತ್ತು ಪಟಾಲಯಂ ಏನಿದ್ದಾರೆ ಅವರ ಪಾಪದ ಕೊಡ ತುಂಬಿದೆ. ಹಂಗಾಗಿ ಇವತ್ತು ಆ ಪಾಪ ಪ್ರಜ್ಞೆಯ ನೆಪದಲ್ಲಿ ಒಬ್ಬ ಅಲ್ಲಿ ಪ್ರಮುಖ ಸಾಕ್ಷಿದಾರ ಮುಂದೆ ಬಂದು ಆ ಹೆಣಗಳನ್ನ ಊತಿರುವಂತ ಜಾಗವನ್ನ ತೋರಿಸ್ತೀನಿ ಅಂತೇಳಿ ಮುಂದೆ ಬಂದಿರುವಂಥದ್ದು.
Nandini, Bharat news T V, Mysore.